ರಾಜ್ಯ ಕುರುಬರ ಸಂಘದ ಕಾರ್ಯದರ್ಶಿ ಅಂಜನಿ ಸೋಮಣ್ಣ ಹೇಳಿಕೆ ಜಾತಿ ಜನಗಣತಿ ಜಾರಿ ಆಗದಿದ್ರೆ ಹೋರಾಟ ಮಾಡುವ ಎಚ್ಚರಿಕೆ ಜಾತಿ ಸಮೀಕ್ಷೆಯನ್ನು ಜಾರಿಗೊಳಿಸಬೇಕು ಸರ್ಕಾರ ಪ್ರಣಾಳಿಕೆಯಂತೆ ಅನುಷ್ಠಾನ ಮಾಡಲೇಬೇಕು ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರ ಇಚ್ಛೆಯಂತೆ ಇದನ್ನು ಜಾರಿಗೊಳಿಸಿ ಯಾರೇ ವಿರೋಧ ಮಾಡಿದರೂ ಕೂಡ ಅದನ್ನು ಅನುಷ್ಠಾನಕ್ಕೆ ತರಬೇಕು ನಮ್ಮ ಭಾಗವನ್ನು ನಮಗೆ ಕೊಡಿ ನಾವು ಯಾರ ತಟ್ಟೆಗೂ ಕೈ ಹಾಕುತ್ತಿಲ್ಲ ವರದಿ ಯಾರ ಕೈಯಲ್ಲಿ ಇದೆ ಇನ್ನೂ ವರದಿ ಮಂಡನೆ ಆಗಿಲ್ಲ ಆಗಲೇ ವಿರೋಧ ಮಾಡಿದ್ರೆ ಅರ್ಥ ಇಲ್ಲ ಇದನ್ನು ಜಾರಿ ಮಾಡದಿದ್ದರೆ ನಾವು ಪ್ರಬಲ ವಿರೋಧ ಮಾಡುತ್ತೇವೆ ತೀವ್ರ ಪ್ರತಿಭಟನೆಯನ್ನು ಮಾಡುತ್ತೇವೆ ನಮಗೆ ಯಾರು ವಿರೋಧ ಮಾಡುತ್ತಿದ್ದಾರೆ ಮುಂದಿನ ದಿನಗಳಲ್ಲಿ ಅವರಿಗೆ ನಾವು ವಿರೋಧ ಮಾಡಬೇಕಾಗುತ್ತದೆ ಮುಂದಿನ ಚುನಾವಣೆಗಳಲ್ಲಿ ಅವರನ್ನು ಸೋಲಿಸಬೇಕಾಗುತ್ತದೆ ನಮ್ಮ ಮತಗಳಿಂದ ಗೆದ್ದಿರುವವರು ನಮಗೆ ವಿರೋಧ ಮಾಡಿದ್ರೆ ತಪ್ಪು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ವರದಿಯನ್ನು ಸ್ವೀಕರಿಸಲೇ ಇಲ್ಲ ಅವರಿಗೆ ಮಾತನಾಡಲು ಹಕ್ಕು ಮತ್ತು ನೈತಿಕತೆ ಇಲ್ಲ ಅಲ್ಪಸಂಖ್ಯಾತರಿಂದ ಅವರಿಂದ ಮತಗಳನ್ನು ಪಡೆದು ಗೆದ್ದು ನಮ್ಮನ್ನೇ ವಿರೋಧಿಸಿದ್ರೆ ಅರ್ಥ ಇಲ್ಲ ಸಾಮಾಜಿಕ ಸ್ಥಿತಿಗಳಂತೆ ಆಯಾ ಜಾತಿಗೆ ಅನುಗುಣವಾಗಿ ಮೀಸಲಾತಿ ನೀಡಿ ಸಮೀಕ್ಷೆ ಕುರಿತು ಚರ್ಚೆ ನಡೆಯಲಿ ತಪ್ಪಿದ್ರೆ ಕರೆಕ್ಷನ್ ಆಗಲಿ ಈಗಿನ ವರದಿ ಪ್ರಕಾರ ಆರು ಕೋಟಿ ಜನ ಇದ್ದಾರೆ ನಾವು ಕೂಡ ನಮ್ಮ ಸಮುದಾಯ ಎರಡು ಕೋಟಿ ಇದೆ ಅಂತ ಹೇಳ್ಬೋದು ಹಾಗಾದ್ರೆ ನಮ್ಮ ರಾಜ್ಯದ ಜನಸಂಖ್ಯೆ ಇಪ್ಪತ್ತು ಕೋಟಿ ಇದ್ದಾರಾ ತಪ್ಪಿರಬಹುದು ಆದರೆ ಸಮೀಕ್ಷೆಯ ಸರಿಯಿಲ್ಲ ಎಂದರೆ ಅದು ತಪ್ಪು ಇದು ಜಾರಿಯಾಗದಿದ್ದರೆ ಪ್ರತಿಯೊಬ್ಬ ಎಂಎಲ್ಎ ಮನೆಗೆ ಮುತ್ತಿಗೆ ಹಾಕುತ್ತೇವೆ ನಮ್ಮ ಪಕ್ಷದಿಂದ ಗೆದ್ದಿರುವ ಶಾಸಕರಿಗೂ ಗೇರಾವ್ ಮಾಡುತ್ತೇವೆ ನಮ್ಮ ಹಕ್ಕು ಪಡೆಯುವುದು ತಪ್ಪಲ್ಲ ಈ ಕುರಿತು ನಮ್ಮ ಸಮುದಾಯದ ಯಾವ ನಾಯಕರು ಬಾಯಿ ತೆಗೆದು ಮಾತನಾಡುತ್ತಿಲ್ಲ ಅದರ ಪರಿಣಾಮವನ್ನು ಅವರು ಅನುಭವಿಸಲೇಬೇಕಾಗುತ್ತೆ ಅವರು ನಮ್ಮಿಂದ ಆಯ್ಕೆಯಾಗಿ ನಮ್ಮ ಹಕ್ಕು ನೀಡದಿದ್ದರೆ ಅವರು ನಮಗ್ಯಾಕೆ ಸಿದ್ದರಾಮಯ್ಯನವರನ್ನು ಮುಟ್ಟಿದ್ರೆ ಮತ್ತೆ ಕಾಂಗ್ರೆಸ್ ಬರೋದು ಕಷ್ಟ ಇದೆ ಪ್ರಬಲ ಸಮುದಾಯದವರಿಗೂ ಅವರ ಪಾಲು ನೀಡಿ ನಮ್ಮದೇನು ಅಭ್ಯಂತರ ಇಲ್ಲ ಆದ್ರೆ ನಮ್ಮ ಮೀಸಲಾತಿಗೆ ವಿರೋಧ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ ವರದಿ ಹರ್ಷವರ್ಧನ್ ಎನ್ ಕೆ ಎಸ್ ಟಿವಿ ಫೋರ್ ಕೋಲಾರ ನಾನು ಅಂಜಲಿ ಸೋಮಣ್ಣ ಅಂತ ಕರ್ನಾಟಕ ರಾಜ್ಯ ಪ್ರದೇಶ ಸಂಘದ ಪ್ರಧಾನ ಕಾರ್ಯದರ್ಶಿ ವಿಚಾರ ಇವತ್ತೇನು ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವರದಿಯನ್ನು ಅನುಷ್ಠಾನಗೊಳಿಸೋಕ್ಕೆ ಇವತ್ತು ಸದನ ಕರೆದಿದ್ದಾರೆ ಇದನ್ನು ಎಲ್ಲ ಜಾತಿಗಳ ಆರ್ಥಿಕ ಶೈಕ್ಷಣಿಕ ಮತ್ತು ಅವರ ಸ್ಥಿತಿಗತಿಗಳನ್ನು ಎರಡು ಸಾವಿರದ ಹದಿನೈದರಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸರ್ಕಾರದಲ್ಲಿ ಸಮೀಕ್ಷೆಯನ್ನು ಮಾಡಿದರು ಆ ಸಮೀಕ್ಷೆ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಅವನು ಇಡೀ ಸಮುದಾಯ ಪರವಾಗಿ ಒತ್ತಾಯವನ್ನು ಇದ್ದೀನಿ ಈ ಒಂದು ವಿಚಾರಕ್ಕೆ ಸುದ್ದಿಗೋಷ್ಠಿಯನ್ನು ಕರೆದಿದ್ದೀನಿ ಈ ಪ್ರಬಲ ಜಾತಿಗಳ ವಿರೋಧವನ್ನು ಸರ್ಕಾರ ಗಣನೆಗೆ ತೆಗೆದುಕೊಳ್ಬಾರ್ದು ಇದು ನಿಜವಾಗ್ಲೂ ಎಲ್ಲ ಹಿಂದುಳಿದ ಜಾತಿಗಳ ಒಂದು ಅವರ ಭವಿಷ್ಯವನ್ನು ಬರೆಯುವಂಥ ಸಮೀಕ್ಷೆ ಇದಾಗಿದೆ ಅವರ ಮಕ್ಕಳ ಮತ್ತು ಅವ್ರ ಉದ್ಯೋಗಕ್ಕೆ ವಿದ್ಯಾಭ್ಯಾಸಕ್ಕೆ ಮತ್ತು ರಾಜಕೀಯ ಪ್ರಾತಿನಿಧ್ಯಕ್ಕೆ ಎಲ್ಲಕ್ಕೂ ಈ ಸಮೀಕ್ಷೆ ಅನುಕೂಲ ಆಗುತ್ತೆ ಅದನ್ನು ಅನುಷ್ಠಾನಗೊಳಿಸಲೇಬೇಕು ಈ ಸರ್ಕಾರ ಕೂಡ ಪ್ರಣಾಳಿಕೆಯಲ್ಲಿ ಹೇಳಿದೆ ನಾವು ಈ ಥರ ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಉದ್ದೇಶವನ್ನು ಪ್ರಣಾಳಿಕೆಯಲ್ಲಿ ಹೇಳಿತ್ತು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಕೂಡ ಜಾತಿ ಜನಗಣತಿ ಮಾಡಬೇಕು ಅನ್ನೋ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ಹಾಗೆ ಸಿದ್ದರಾಮಯ್ಯವರ ಬಹುದಿನದ ಆಸೆ ಕೂಡ ಇದಾಗಿದೆ ಆದ್ದರಿಂದ ಅವರು ಅನುಷ್ಠಾನಗೊಳಿಸ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಮಲ್ಲಿ ನಮ್ಮಲ್ಲಿದೆ ಅವರು ಎಲ್ಲ ಹಿಂದುಳಿದ ಜಾತಿಗಳ ಎಸ್ ಸಿ ಎಸ್ ಟಿ ಒ ಬಿ ಸಿ ಮೈನಾರಿಟಿ ಎಲ್ಲರಿಗೂ ಇದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಅದು ಆಗ್ತಾಯಿದೆ ಇದು ಆಗಬೇಕು ಯಾರೇ ವಿರೋಧ ಮಾಡಿದ್ರು ಅದನ್ನು ಅನುಷ್ಠಾನ ಮಾಡಬೇಕು ಅನ್ನೋದು ನಮ್ಮ ಒಕ್ಕದನ್ನ ಒತ್ತಾಯ ಈಗ ಇದು ಯಾರೋ ಒಬ್ಬರು ಅಥವಾ ಯಾರೋ ಒಂದು ಜನಾಂಗದವರಾಗಲಿ ಅಥವಾ ಒಂದು ಪಾರ್ಟಿಯವರಾಗಲಿ ಮಾಡಿರುವಂಥ ಸಮೀಕ್ಷೆ ಅಲ್ಲ ಸರ್ಕಾರದ ನೂರ ಅರವತ್ತೈದು ಕೋಟಿ ತೆರಿಗೆ ಹಣವನ್ನು ವೆಚ್ಚ ಮಾಡಿ ಡಿ ಸಿಗಳು ಎಲ್ಲ ಅದೇ ಏನು ಸರ್ವೆ ಮಾಡುವಂಥ ಅಧಿಕಾರಿಗಳು ಟೀಚರ್ಸ್ ಇರ್ಬೋದು ಬೇರೆ ಅಫಿಷಲ್ಸ್ ಇರ್ಬೋದು ಅವರಿಗೆಲ್ಲ ಟ್ರೈನಿಂಗ್ಸ್ ಕೊಟ್ಟು ಯಾವ ರೀತಿ ಐವತ್ನಾಲ್ಕು ಅಂಶಗಳನ್ನು ಒಳಗೊಂಡಂಥ ಇದು ಕಾಂತರಾಜವರ ಏನು ವರದಿ ಇತ್ತಲ್ಲ ಅದನ್ನು ಪ್ರತಿಯೊಂದು ಪಾಯಿಂಟನ್ನು ಬರೀ ಜಾತಿ ಒಂದೇ ಅಲ್ಲ ಅದರಲ್ಲಿ ಅವರು ಉದ್ಯೋಗ ಆಗಿರ್ಬೋದು ಆರ್ಥಿಕವಾಗಿ ಆಗಿರ್ಬೋದು ಜಮೀನು ಎಷ್ಟು ಇದೆ ವಿದ್ಯಾಭ್ಯಾಸ ಏನು ಮಾಡಿದ್ದಾರೆ ಎಲ್ಲ ಅಂಶಗಳನ್ನು ತೆಗೆದುಕೊಂಡು ಅವರು ಯಾವ ಯಾವ ಈ ಸಮಾಜದಲ್ಲಿ ಯಾವ ಮಟ್ಟದಲ್ಲಿದ್ದಾರೆ ಅನ್ನೋದನ್ನ ಸಮೀಕ್ಷೆ ಆಗಿದೆ ಅದು ಬರೀ ಜಾತಿ ಸಮೀಕ್ಷೆ ಅಲ್ಲ ಇದನ್ನ ತಪ್ಪಾಗಿ ಅರ್ಥೈಸ್ತಾ ಇದ್ದಾರೆ ಅದು ತಪ್ಪದು ಅವರು ಅವರು ಎಷ್ಟಿದ್ದಾರೆ ಅವ್ರ ಜಾತಿಗೆ ಅನುಗುಣವಾಗಿ ಅವ್ರಿಗೂ ಅನುಕೂಲ ಕೊಡಲಿ ನಾವು ಯಾರು ಕೊಡೋದು ಬೇಡ ಅಂತ ನಾವು ಯಾರ ಮೇಲೆ ವಿರೋಧ ಮಾಡ್ತಿಲ್ಲ ನಮಗೆ ಬರೋ ಪಾಲ ನಮ್ಗೆ ಕೊಡಲಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಅಂಬೇಡ್ಕರ್ ಅವರ ಸಂವಿಧಾನ ಏನಿದೆ ಅದು ನಮ್ಮ ಬರುವಾಗ ಪಾಲನೆ ಕೊಡಿ ನಾವೇನು ನಿಮ್ಮ ನಿಮ್ಮ ತಟ್ಟೆ ಕೈ ಇಲ್ಲ ಸ್ವಾಮಿ ನಮ್ಮ ಪಾಲ್ ನಮ್ಮ ನಮ್ಮ ಪಾಲ್ ನಮ್ಮ ಬರ್ಬೇಕಾದ ಕೊಡಿ ನಮ್ಮ ಒತ್ತಾಯ ಅಷ್ಟೇ ಇದರಲ್ಲಿ ಯಾರು ಯಾರನ್ನೇನು ವಿರೋಧ ಮಾಡೋದು ಪ್ರಶ್ನೆ ಇಲ್ವೇ ನಾವು ಯಾಕೆ ವಿರೋಧ ಮಾಡ್ತೀವಿ ವರದಿ ಯಾರು ಕೈಲಿದೆ ಈಗ ಮೊನ್ನೆ ಅಷ್ಟೇ ಮಿನಿಸ್ಟ್ರಿ ಅಲ್ಲಿ ಕೊಟ್ಟಿದ್ದಾರೆ ವರದಿನ ಬೇರೆ ಯಾರಿಗೂ ಗೊತ್ತೇ ಇಲ್ವಲ್ಲ ಅವ್ರಿಗೆ ಹೆಂಗೆ ಹೆಂಗೆ ಏನು ಯಾವ ರೀತಿ ವಿರೋಧ ಮಾಡ್ತಾರೆ ಯಾವ ಕಾರಣಕ್ಕೆ ವಿರೋಧ ಮಾಡ್ತಾರೆ ಅವರು ಅವ್ರಿಗೆ ಗೊತ್ತೇ ಇಲ್ವಲ್ಲ ವರದಿಯಲ್ಲಿ ಏನಿದೆ ಅಂತ ಅವ್ರು ಗೊತ್ತಿಲ್ಲದೇ ವಿರೋಧ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ಮುಂದೆ ತಗೊಳ್ಳಿಲ್ಲ ಹೊರಟ ಮಾಡೇ ಮಾಡ್ತೀವಿ ನಾವು ಇಡೀ ರಾಜ್ಯದಲ್ಲಿ ನಮ್ಮ ಹಿಂದುಳಿದ ಶೋಷಿತ ವರ್ಗಗಳೇನಿದ್ದಾವೆ ಎಲ್ಲ ಕಡೆ ಸಂಘಟನೆ ಇದ್ದಾವೆ ನಾವೇನು ಮಾಡ್ತೀವಿ ನಮ್ಮ ಅರವತ್ತೈದು ಪರ್ಸೆಂಟ್ ಜನ ಏನಿದ್ದಾರೆ ಇವ್ರ ಓಡಿಂದ ಎಲ್ಲ ಎಮ್ ಎಲ್ ಎಗಳು ಗೆಲ್ಲಬೇಕಾದ್ರೆ ನಮ್ಗೆ ಯಾರು ವಿರೋಧ ಮಾಡಿದ್ರೆ ಅವ್ರನ್ನ ನಾವು ವಿರೋಧ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅವ್ರ ರಾಜಕೀಯ ಇದನ್ನ ಅಂತ್ಯಗೊಳಿಸ್ಬೇಕಾಗತ್ತೆ ಅದು ಪಾರ್ಟಿ ಇದು ಪಾರ್ಟಿ ಅಂತಿಲ್ಲ ಅದು ಪಾರ್ಟಿ ಇಲ್ಲ ನಮ್ಮ ಸವಲತ್ತುಗೋಸ್ಕರ ನಾವು ಹೋರಾಟ ಅಷ್ಟೇ ನಾವು ಯಾರು ವಿರೋಧನೂ ಅಲ್ಲ ಯಾವ ಕಾಂಗ್ರೆಸ್ ವಿರೋಧ ಅಲ್ಲ ಬಿ ಜೆ ಪಿ ವಿರೋಧ ಅಲ್ಲ ಜೆ ಡಿ ಎಸ್ ವಿರೋಧ ಅಲ್ಲ ನಾವು ನಮ್ಮ ಸವಲತ್ತು ನಮ್ಮ ಕೊಡಿ ಸಂವಿಧಾನದಲ್ಲಿ ಏನಿದೆ ಅದು ನಮ್ಮ ಕೊಡಿ ಅಷ್ಟೇ ನಮ್ಮ ಉಪಾಯ ಯಾವ ಕಾರಣವೂ ಇಲ್ಲ ಈ ಕಾರಣಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ಆಮೇಲೆ ಮುಂದುವರಿದ ಒಂದು ಮಾತು ಹೇಳ್ತಿದ್ದೀವಿ ನಮಗೆ ಹದಿನೆಂಟರಲ್ಲಿ ಅಕ್ಟೋಬರಲ್ಲಿ ಈ ವರದಿ ತಯಾರಾಯಿತು ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು ಅವರು ಪುಟ್ರಂಗ್ ಶೆಟ್ಟರು ಮಿನಿಸ್ಟರ್ ಆಗಿದ್ರು ಅವರು ವರದಿನ ತಗೊಳ್ಳಿಲ್ಲ ಇವತ್ತು ಸರಿ ಇಲ್ಲ ಅಂತ ಮಾತಾಡೋಕೆ ಅವ್ರಿಗೆ ನೈತಿಕತೆ ಇದೆ ವರದಿ ತೊಗೊಳ್ಬೇಕಾಗಿತ್ತು ಅದೇನಿದೆ ಏನಿಲ್ಲ ಅನ್ನೋದು ಚರ್ಚೆಗೆ ಬಿಡಬೇಕಾಗಿತ್ತು ಅವರು ತೊಗೊಳಕ್ಕೆ ತಯಾರಿಲ್ಲ ಈಗ ಅವರು ಕ್ಯಾಬಿನೆಟಲ್ಲಿ ಇದು ಮಂಡಿಸ್ಮೇಲೆ ಇವ್ರು ಮಾತಾಡ್ತಾರೆ ಇವ್ರಿಗೆ ಇವ್ರ ಬಡೀ ಸಮೀಕ್ಷೆ ಇದೆಯಾ ವರದಿ ಇದೆಯಾ ಅವ್ರ ಹತ್ರ ಇಲ್ಲವಲ್ಲ ಅವ್ರಿಗೆ ಯಾರು ಕೊಟ್ಟರು ವರದಿನ ಯಾವ ರೀತಿ ಹೇಳ್ತಾರೆ ಅವರು ಅವ್ರಿಗೆ ಮಾತಾಡೋಕ್ಕೆ ಏನು ನೈತಿಕತೆ ಇದೆ ಅದು ವರದಿ ನೋಡಿದಾರ ಅವರು ಸಚಿವ ಸಚಿವದಲ್ಲಿ ಅವ್ರೇನು ಸಚಿವರಾ ವರದಿ ತಗೊಳಕ್ಕೆ ಇಲ್ವಲ್ಲ ಅವ್ರ ಮಾತಾಡೋದ್ರಲ್ಲಿ ಕೇಂದ್ರ ಮಂತ್ರಿಯಾಗಿ ಅವ್ರು ಮಾತಾಡೋದ್ರಲ್ಲಿ ಸ್ವಲ್ಪ ಯೋಜನೆ ಮಾಡಿ ಮಾತಾಡಬೇಕಾಗುತ್ತೆ ಮೈನಾರಿಟಿ ಲಗೋಲ್ ಕ್ಲಾಸು ಎಲ್ಲರೂ ಓಟು ತಗೊಂಡು ಅವರು ಸರ್ಕಾರ ಇದ್ದಾರೆ ಅವರ ಸವಲತ್ತುಗಳಿಗೆ ಇವರು ವಿರೋಧ ಮಾಡೋದಾದರೆ ನಾಳೆ ಇವ್ರ ನಾಯಕತ್ವ ನಮ್ಗೆ ಯಾಕೆ ಬೇಕಾಗಿದೆ ಇನ್ನು ಪ್ರಶ್ನೆ ಮಾಡ್ಬೇಕಾಗತ್ತಲ್ವಾ ಯಾರು ಎಲ್ಲಕ್ಕೂ ಸರ್ ನಾವು ಯಾರು ಸರ್ಕಾರ ಮಾಡಲಿಲ್ಲ ಸರ್ಕಾರಕ್ಕೂ ನಾವು ವಿರೋಧ ಮಾಡ್ತೀವಿ ನಾವು ಮಣ್ಣು ಅನುಷ್ಠಾನ ಮಾಡಲೇಬೇಕು ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ ಇವತ್ತು ನಾಲ್ಕು ಲಕ್ಷ ಒಂಬತ್ತುವರೆ ಸಾವಿರ ಕೋಟಿ ಕರ್ನಾಟಕದ ಬಡ್ಜೆಟ್ ಇದೆ ನಾವು ಯಾರ್ಯಾರು ಎಷ್ಟೆಷ್ಟು ಸೆನ್ಸಿ ಇದ್ದಾರೆ ಅವ್ರಿಗೆ ಕಾರ್ಯಕ್ರಮ ಕೊಡಲಿ ಬಡ್ಜೆಟಲ್ಲಿ ನಮ್ಮ ಪಾಲ್ ಏನಿದೆ ನಮಗೆ ಕೊಡಲಿ ಬೇರೆಯವ್ರ ಪಾಲು ಬೇರೆಯವ್ರಿಗೆ ಕೊಡಲಿ ನಾವೇನು ಅವ್ರ ಪಾಲ್ ನಮ್ಗೆ ಕೊಡಿ ಅಂತ ನಾನು ಹೇಳುದು ಅಲ್ಲಿ ಏನೋ ತಿಳಿದ್ರೆ ಪರ್ಸನಲಿ ಮಾಡ್ಲಿ ಅದು ಸರಿಪಡ್ತೀವಿ ಅದನ್ನೇ ಸರಿ ಅಂತ ನಾವು ನೋಡಿಲ್ವಲ್ಲ ನಮಗೆ ಗೊತ್ತಿಲ್ವಲ್ಲ ಅದ್ರ ಚರ್ಚೆ ಆಗ್ಬಿಡಿ ನೀವು ವಿಧಾನಮಂಡಲದಲ್ಲಿ ಚರ್ಚೆ ಮಾಡಿ ಹೊಸ ಒಂದು ವಿಶೇಷ ಅಧಿವೇಶನ ಕರೀರಿ ಆಮೇಲೆ ಪಬ್ಲಿಕ್ ಇದನ್ನ ಚರ್ಚೆ ಆಗ್ಲಿ ನಾ ಅದ್ರ ಬಗ್ಗೆ ವಿರೋಧನೇ ಇಲ್ಲ ನಾವೇನಾದ್ರೆ ಸಮೀಕ್ಷೆನ ಅನುಷ್ಠಾನಗೊಳಿಸಿ ಸರಿಪಡಿಸಿ ನಾವ ವಿರೋಧ ಇಲ್ವಲ್ಲ ಸರ್ ನಾನು ಹೇಳೋದು ವರದಿ ನಮ್ಗೆ ನೋಡಿಲ್ಲ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ ಅದು ಎಷ್ಟ್ರೀ ಇಲ್ಲ ಅಂತ ನೋಡ್ಬೇಕಲ್ವಾ ವರದಿ ನೋಡಬೇಕು ಹಂಗೆ ಹೆಂಗಾಗತ್ತೆ ಸರ್ ಈಗ ಎಷ್ಟು ಈ ವರದಿ ಪ್ರಕಾರ ಎಷ್ಟಿದೆ ಸರ್ ತಮ್ಮ ತಮ್ಮ ಇದಕ್ಕೆ ಎಷ್ಟು ಬಂದಿದೆ ಸರ್ ಎಷ್ಟು ಎಷ್ಟು ಕೋಟಿ ಬಂದಿದೆ ಆರು ಕೋಟಿ ಚಿಲ್ಲರೆ ಬಂದ್ಬಿಟ್ಟಿದೆ ಅಲ್ವಾ ಸರ್ ನಮ್ಮ ನಾನು ಹೇಳ್ಬೋದು ನಮ್ದು ಎರಡು ಕೋಟಿ ಇದೆ ಅಂತ ಹಂಗಂತ ಹೇಳಿದ್ರೆ ಕರ್ನಾಟಕದ ಜನಸಂಖ್ಯೆ ಇಪ್ಪತ್ತು ಕೋಟಿಗೆ ಹೋಗ್ಬಿಡಿದೆ ಎಲ್ಲಿದೆ ಎರಡು ಜನ ಜಾತಿಯವರು ಅವರು ಸಮೀಕ್ಷೆಯಲ್ಲಿ ಬಂದಿದೆ ಅಂತ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಅದು ತಪ್ಪು ಅಂತ ಸರಿನಾ ಯಾರು ಮಾಡಿದ್ದಾರೆ ಯಾರು ಸಮೀಕ್ಷೆ ಸರ್ಕಾರಿ ನೌಕರರು ತಾನೇ ಮಾಡಿದ್ದಾರೆ ಇವ್ರು ನಾಳೆ ಇನ್ನೊಂದು ಪಡೆದು ಸಮೀಕ್ಷೆ